ರಿಸಲ್ಟ್ ಬಂದಿಲ್ಲ.
ಜಾಸ್ತಿ ಇತ್ತು.
ನೂರ ಇಪ್ಪತ್ತು ಎಂಬತ್ತು.
ನಾನು ಬಿ ಪಿ ಶುಗರ್ನೇ ನಂಬಲ್ಲ ನಾನು, ಇನ್ನು ಇದನ್ನ ನಂಬ್ತೀನ ಹೋಗಿ? ಬಿ ಪಿ ಶುಗರ್ ಇದೆ ಅಂದ್ರೆ ನಂಬಲ್ಲ ನಾನು.
ಬಿ ಪಿ ಜಾಸ್ತಿ ಇತ್ತು.
ಕದ್ಲೆ ಕದ್ದುತ್ತೀವಿ ಜನ ಅಂತಂದ್ರೆ ಕದ್ಲೆ ಕದ್ದುತ್ತೀವಿ.
ನೋಡಿ, ನಾರ್ಮಲ್.
ನಾನು ಹೇಳಿಲ್ವಮ್ಮ, ನಾವೇ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದೀರ ಇದು. ನಾ ಅದೆರಡು ಅಂಟಿಸ್ಬಿಡಿ.
ನೀವು ಹಚ್ಚಿ, ನೀವು ಹಚ್ಚಿ.
ಬಾ ಮುನ್ನೇಟಣ್ಣ, ಬಾ
ಹೋಗೋಣ. ಬೇಡ ಬಿಡಪ್ಪ.
ಅಂಬರೀಷ್ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ. ಅಂಬರೀಷ್ ಫೋಟೋ ಬಿಟ್ಟು ಹಾಕಪ್ಪ.
ಏ, ಚೆಕ್ ಮಾಡ್ತೀರಾ ಯಾಕಯ್ಯ?
ಇಲ್ಲದೆ ನಡೆದ್ರೆ ಏನು ಬರಲ್ಲ.
ಏನಿಲ್ಲ ಮೇಡಮ್, ಬಿ ಪಿ ಶುಗರು ಅದೆಲ್ಲ ಏನಿಲ್ಲ ಎಮ್ ಎಲ್ ಎ ಅವ್ರ.
ನನ್ನ ಮಗ ಡಾಕ್ಟರ್ ಓದ್ತಾ ಇದ್ದಾನೆ, ಅವನು ನಾನು
ಹೇಳ್ಕೊಡೋದು ಮೇಡಮ್.
ನನ್ನ ಮಗನಿಗೆ ಡಾಕ್ಟರ್ ಓದ್ತಾ ಇದ್ದಾನೆ, ಅವನಿಗೆ ನಾನು ಹೇಳ್ಕೊಡೋದೆಲ್ಲ ಏನೇನು ಮಾಡ್ಬೇಕು, ಹೆಂಗೆ ಹೆಂಗೆ ಏನು ಮಾಡ್ಬೇಕು.
ಅಣ್ಣ, ಆ ಕಡೆ ಹಿಂಗೆ ಬಂದ್ಬಿಡಿ.
ಇಲ್ಲ, ಬಾರ್ಡರ್ ಲಾಸ್ಟ್ ಆಂಧ್ರ ಬಾರ್ಡರ್ ಗಡಿ ಬಾರ್ಡರ್ ಹಾಸ್ಪಿಟ್ಲ್ ಇದೆ. ನಮ್ಮ C S C P S C ಇರಬೇಕು, P S C ಇದೆ ಅಲ್ಲಿ. ಆ ಹಾಸ್ಪಿಟ್ಲ್ ಡಾಕ್ಟರ್ಸು ಯಾರೂ ಬರೋದಿಲ್ಲ. ಅಲ್ಲೇನಾಯಿತು, ನಮ್ಮ ಕುರುಬರಳ್ಳಿ ಪ್ರಭಾಕರ್ ಅಂತ ನನ್ನ ತುಂಬ ರಾಜಕೀಯವಾಗಿ ನನ್ನ ಜೊತೆ ಟ್ವೆಂಟಿ ಫೋರ್ ಅವರ್ಸ್ ಇರೋಂಥ ಮನುಷ್ಯ, ಅಣ್ಣವ್ರಿಗೂ ಗೊತ್ತು. ಅವ್ರ ಮಡಗ ಮಗಳನ್ನ ನಾನೇ ಓದಿಸಿದ್ದು, ಫೀಸಸ್ ಎಲ್ಲ ಕಟ್ಟಿ ಓದಿಸಿದ್ದು ಎಲ್ಲ ನಾನೇ. ಫ್ರೀ ಸೀಟ್ ಸಿಕ್ತಂದ್ರೆ, ಫ್ರೀ ಸೀಟ್ ಅಂದರೆ ಅವ್ರಿಗೆ ಪೇಮೆಂಟ್ ಸೀಟ್ ಸಿಕ್ತು, ನಾನೇ ಕಟ್ಟಿ ಓದಿಸಿದೆ. ರಾಜೇಂದ್ರಲ್ಲಿ ಕಡೆಯವ್ರು ತುಂಬ ದೂರ ಬೇರೆ ಟೌನ್ಗೆ, ಪಾಪ ಈ ಹುಡುಗಿನಲ್ಲಿ ಹಾಕ್ಬೇಕು. ಒಂದು ದಿವಸ ಹುಡುಗಿನ ಕುಂಡಿಸ್ಕೊಂಡು ಫುಲ್ಲು ಕೌನ್ಸಿಲಿಂಗ್ ಮಾಡಿದೆ. ಜನ ಬಂದಾಗ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಅವ್ರನ್ನ ಬೈಬೇಕು, ಪ್ರೀತಿಯಿಂದ ಬೈಬೇಕು. ಏಯ್ ಏನಿಲ್ಲಮ್ಮ, ಜ್ವರ ಅಂತ ಬಂದಿದ್ಯಾ, ಜ್ವರ ಇಲ್ಲ ಏನಿಲ್ಲ, ಸುಮ್ಮನೆ ಬಂದು ನಮ್ಮ ತಲೆ ತಿಂತೀರಿ, ಏನಿಲ್ಲ ನಿನಗೆ, ಏನೋ ಬಂದಿದೆ ಒಂದು ಇಂಜೆಕ್ಷನ್ ಹಾಕ್ತಿರುತ್ತಮ್ಮ ಅಂದರೆ ಏಳು ಜನ ಎಂಟು ಜನ ಬರ್ತಾ ಇದ್ದಂಥ ಪೇಷಂಟ್ಸು ಇವತ್ತು ಐ ನಿನ್ನೆ ನಿನ್ನೆ ಅವ್ರ ಮನೆಗೆ ಹೋಗಿದ್ದೆ ನಾನು, ನಿನ್ನೆ ಸಾಯಂಕಾಲ ಐವತ್ತು ಜನ ಬರ್ತಾರಂತೆ ಇವತ್ತು ಪೇಷಂಟ್. ಆ ಹುಡುಗಿ ಹೇಳೋದು ಕೈಗುಣ ಅಂತಿಲ್ಲ, ಈ ಮಾತಾಡ್ತಾರಲ್ಲ ಪ್ರೀತಿಯಿಂದ ಮಾತಾಡ್ಬಿಟ್ಟು, ಏನು ಯಾಕೆ ಬಂದಿದ್ದೀರಾ, ಏನು ಜ್ವರ ಇಲ್ಲ ಏನೂ ಇಲ್ಲ, ಸುಮ್ಮನೆ ಬಂದಿದ್ಯೇನೋ ಒಂದು ಇಂಜೆಕ್ಷನ್ ಹಾಕಬೇಕು, ಗೌರ್ಮೆಂಟ್ ಫ್ರೀ ಅಲ್ವಾ, ಹಾಂ ತಗೋ ಹಾಕು, ಏನಿಲ್ಲ ಹೋಗಮ್ಮ, ಟ್ಯಾಬ್ಲೆಟ್ ಕೊಡಿ ತಿನ್ಕೊಂತ ಹೇಳ್ಬಿಡು. ಅಂತ ಧೈರ್ಯನೇ ಆರೋಗ್ಯಕ್ಕೆ. ಹೋಗಿದ ತಕ್ಷಣ ಎತ್ಕೊಂಡೋಗಿ ಒಳಗಡೆ ಹಾಕೊಂಡು ಇದಾಗೋಯ್ತು, ಹಾರ್ಟ್ ಪ್ರಾಬ್ಲಮ್ ಇದು ಪ್ರಾಬ್ಲಮ್ ಅಂದ್ರೆ ಅಷ್ಟೇ ಕ್ಲೀನ್. ಕೋವಿಡಲ್ಲಿ ಹೆಂಗ್ ಸತ್ತೋದ್ರು, ಟಿವಿಗಳಲ್ಲಿ ತೋರಿಸಿ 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 ಸತ್ತೋದ್ರು, ಅಯ್ಯಪ್ಪ ಹೋಯ್ತು ಕೀವು ಅಂದ್ರು.